ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ದೀಪಕರಣ ಪ್ರಪಂಚಕ್ಕೆ ಸ್ವಾಗತ. ಇವತ್ತು U P S C application ಹೇಗೆ ಅಪ್ಲೈ ಮಾಡೋದು ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಹೋಗ್ತಾ ಇದ್ದೀನಿ. ನೀವು ಒಂದು ವೇಳೆ ಮೊಬೈಲಲ್ಲಾದರೂ ಅಂದರೆ ಸೊ ಮೊಬೈಲಲ್ಲಿ ಈ ತ್ರೀ ಡಾಟ್ ಕಾಣುತ್ತಲ್ಲ ರೈಟ್ ಸೈಡು, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಈ ಥರ ಓಪನ್ ಆಗುತ್ತೆ ಒಂದು ಪೇಜಸ್ಸು. ಇದರಲ್ಲಿ ಡೆಸ್ಕ್ಟಾಪ್ ಡೆಸ್ಕ್ಟಾಪ್ ಸೈಟ್ ಅಂತ ಇದೆಯಲ್ಲ, ಈ ಒಂದು ಆಪ್ಷನ್ ಕ್ಲಿಕ್ ಆಗಿರಬೇಕು. ಸೊ ನೆಕ್ಸ್ಟು ಇಲ್ಲಿ ಯು ಪಿ ಎಸ್ ಸಿ ಅಂತ ನೀವು ಸರ್ಚ್ ಮಾಡ್ಕೊಳ್ಳಿ ಸರ್ಚ್ ಬಾಕ್ಸಲ್ಲಿ. ಸೊ ನೆಕ್ಸ್ಟ್ ಈ ಥರ ಒಂದು ಪೇಜಸ್ ಬರುತ್ತೆ. ಈ ಪೇಜಸಲ್ಲಿ ನೀವು ಅಪ್ಲೈ ಆನ್ಲೈನ್ ಅಂತ ಇದೆಯಲ್ಲ, ಈ ಸೆಕೆಂಡ್ ಒನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇದರಲ್ಲಿ ಸೆಕೆಂಡ್ ಒನ್ ಸೆಕೆಂಡ್ ಒನ್ ಇದೆಯಲ್ಲ, ಒನ್ ಟೈಮ್ ರಿಜಿಸ್ಟ್ರೇಷನ್ ಅಂತ, ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಗೆ ರಿಜಿಸ್ಟ್ರೇಷನ್ ಆಗೋದು ಅಂತ ನ್ಯೂ ರಿಜಿಸ್ಟ್ರೇಷನ್ಗೆ ಹೇಳ್ಕೊಟ್ಟಿದ್ದೀನಿ. ಈಗ ರಿಜಿಸ್ಟ್ರೇಷನ್ ಆದವರು ಹೇಗೆ ಲಾಗಿನ್ ಆಗಬೇಕು ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ನಿಮಗೆ ಮೂರು ಆಪ್ಷನ್ಸ್ ಇರುತ್ತೆ, email I D email I D mobile ಮತ್ತು ಓ ಟಿ ಆರ್. ಈ ಮೂರು ಮುಖಾಂತರ ನೀವು ಲಾಗಿನ್ ಆಗ್ಬೋದು. ನಿಮಗೆ ಯಾವುದು ಕನ್ವೀನಿಯೆಂಟ್ ಅನಿಸುತ್ತಲ್ಲ, ಸೊ ಅದ್ರ ಮೂಲಕ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ ಇಲ್ಲಿ. ಸೊ ನಾನು ಈಗ ಮೊಬೈಲ್ ಅಂತ ತೊಗೊಳ್ತೀನಿ. ಸೊ ಮೊಬೈಲಿಂದಲೇ ನಾನು ಲಾಗಿನ್ ಆಗುವಂಥದ್ದು. Next get O T P ಅಂತ ಕೊಡಿ. ನೆಕ್ಸ್ಟ್ ಇಲ್ಲಿ ಕ್ಯಾಪ್ಚಾ ಕಾಣುತ್ತೆ, ಅದನ್ನು ಎಂಟ್ರಿ ಮಾಡಬೇಕು. ನೆಕ್ಸ್ಟ್ ಲಾಗಿನ್ ಮಾಡಿ. ಲಾಗಿನ್ ಆದ ನಂತರ ಈ ಥರ ಒಂದು ಪೇಜಸ್ ನಿಮಗೆ ಓಪನ್ ಆಗುತ್ತೆ. ಸೊ ಈ ಪೇಜಸಲ್ಲಿ ನೀವು ಎಲ್ಲ ಇನ್ಸ್ಟ್ರಕ್ಷನ್ ಫಸ್ಟು ಓದ್ಕೊಳ್ಳಿ. ನಾನಿಲ್ಲಿ ಇಂಪಾರ್ಟೆಂಟ್ ಆಗಿರುವಂಥದ್ದು ಮಾತ್ರ ಹೇಳ್ತೇನೆ, ನೀವು ಒಂದ್ಸತಿ ಕಂಪ್ಲೀಟಾಗಿ ಓದ್ಕೊಳ್ಳಿ. ಇಲ್ಲಿ ಸೆವೆನ್ ಒನ್ನಲ್ಲಿ ನೋಡಿ, scanned photography should be in J P G format ಅಂತ ಇದೆ. ನಿಮ್ಮ ಫೋಟೋಗ್ರಾಫ್ ಜೆ ಪಿ ಜಿ ಫಾರ್ಮೆಟಲ್ಲಿರಬೇಕು. ಆಮೇಲೆ ತ್ರೀ ಹಂಡ್ರೆಡ್ಗಿಂತ ಜಾಸ್ತಿ ಇರಬಾರ್ದು, ಟ್ವೆಂಟಿಗಿಂತ ಕಡಿಮೆ ಆಗಬಾರ್ದು. ಸೊ ರಿಸೊಲ್ಯೂಷನ್ ಕೊಟ್ಟಿದ್ದಾರೆ ನೋಡಿ ಇಲ್ಲಿ, five fifty width, five fifty height, ಇದು ಮಿನಿಮಮ್ ಅಂತ ಕೊಟ್ಟಿದ್ದಾರೆ. So thousand width, thousand height ಅಂತ ಕೊಟ್ಟಿದ್ದಾರೆ, ಇದು ಮ್ಯಾಕ್ಸಿಮಮ್ಮು. ನೆಕ್ಸ್ಟು ಏಯ್ಟ್ ಒನಲ್ಲಿ ನೋಡಿ, photograph should be cleared with plain white background ಅಂತ ಇದ್ದಾರೆ. ನಿಮ್ಮ ಫೋ ಪಾಸ್ಪೋರ್ಟ್ ಸೈಜ್ ಫೋಟೋ ಏನಿರುತ್ತಲ್ಲ, ಅದು background plain white plain white background ಅಂತ ಕೊಟ್ಟಿದ್ದಾರೆ. Next three by fourth of photograph should be present. ಮೊನ್ನೆ ಹೇಳಿದ್ದೆ ನಾನು ನೋಟಿಫಿಕೇಶನ್ ಓದ್ಬೇಕಾದ್ರೆ, ಇದು ನಿಮ್ಮ ಫೋಟೋ ಅಂತ ಅಂದರೆ ಇಲ್ಲಿ ನಿಮ್ಮ ಫೋಟೋಸ್ ಇರುತ್ತೆ ಅಂದರೆ ಇಲ್ಲಿ ಕೆಳಗಡೆ ನೇಮು ಆ್ಯಂಡ್ ಡೇಟು, ಸೊ ಎರಡು ಕೂಡ ಮೆನ್ಷನ್ ಮಾಡಿರಬೇಕು.
ಇದು ಫೋಟೋಸ್ ಅಂತ ಅಂದರೆ ಇಲ್ಲಿ ನಿಮ್ಮ ಫೋಟೋ ಇದೆ ಅಂತ ಅಂದರೆ ಈ ಕೆಳಗಡೆ ನಿಮ್ಮ ತ್ರೀ ಬೈ ಫೋರ್ತ್ ಫೋರ್ತಲ್ಲಿ ನೇಮ್ ಇರಬೇಕು. ನೀವು ಫೋಟೋ ತೆಗ್ಸಿರುವಂಥ ಡೇಟನ್ನು ಮೆನ್ಷನ್ ಮಾಡಿರಬೇಕು. ಅವರು ಫೋಟೋ ತೆಗ್ಸುವಂಥ ಡೇಟು ಕೂಡ ಇಲ್ಲಿ ಹೇಳಿದ್ದಾರೆ ನೋಡಿ. Not older ಏಯ್ತಲ್ಲೇ not older than ten days ten days for filing online application. ನೀವು ಆನ್ಲೈನ್ ಅಪ್ಲಿಕೇಶನ್ ಹಾಕ್ತಿರಲ್ಲ, ಅದ್ರ ಹಿಂದಿನ ಹತ್ತು ದಿವಸದ ಫೋಟೋ ಆಗಿರಬೇಕು ಅಂತ ಹಾಕಿದ್ದಾರೆ. Bottom of photograph name of candidate and date of photo be to be mention ಅಂತ ಹಾಕಿದ್ದಾರೆ. ಸೊ ಇಲ್ಲಿ full head full head from top of hair to bottom of chin ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟು ನೈನ್ತಲ್ಲಿ ನೋಡಿ, scanned signature should be in J P G format. ನಿಮ್ಮ ಸಿಗ್ನೇಚರ್ ಜೆ ಪಿ ಜಿ ಫಾರ್ಮೆಟಲ್ಲಿರಬೇಕು. ಅದು ಮುನ್ನೂರಿಗಿಂತ ತ್ರೀ ಹಂಡ್ರೆಡ್ ಕೆ ಬಿಗಿಂತ ಜಾಸ್ತಿ ಇರಬಾರ್ದು, ಟ್ವೆಂಟಿಗಿಂತ ಕಡಿಮೆ ಆಗಬಾರ್ದು. ರೆಸೊಲ್ಯೂಷನ್ ಅಷ್ಟೇ, ತ್ರೀ ಫಿಫ್ಟಿ ವಿಡ್ತ್ ಇದ್ದರೆ ತ್ರೀ ಫಿಫ್ಟಿ ಹೈಟ್ ಇರಬೇಕು. ಇದು ಮಿನಿಮಮ್ ಅಂತ ಕೊಟ್ಟಿದ್ದಾರೆ. ಮ್ಯಾಕ್ಸಿಮಮ್ ನೀವು five fifty width five fifty ಹೈಟಲ್ಲಿರಬೇಕು. Next ಟೆನ್ನಲ್ಲಿ ನೋಡಿ, upload your photo identity card. ನೀವೇನು ಐಡೆಂಟಿಟಿ ಕಾರ್ಡನ್ನ ನೀವು ಅಪ್ಲೋಡ್ ಮಾಡ್ತೀರಲ್ಲ ಅದು P D F P D F ಫಾರ್ಮೇಟಲ್ಲಿರಬೇಕು. ಅದು ತ್ರೀ ಹಂಡ್ರೆಡ್ ಕೆ ಬಿಗಿಂತ ಜಾಸ್ತಿ ಇರಬಾರ್ದು, ಟ್ವೆಂಟಿ ಕೆ ಬಿಗಿಂತ ಕಡಿಮೆ ಇರಬಾರ್ದು. ಸೊ ಇದೆಲ್ಲ ನೀವು ಓದ್ಕೊಂಡು ಆದ ನಂತರ ಎಲ್ಲ ಹನ್ನೆರಡರೊಂದು ಹೇಳ್ತೀನಿ ನೋಡಿ. Candidate can pay application fee online through debit sorry credit debit net banking U P I payment facility ಅಂತ ಕೊಟ್ಟಿದ್ದಾರೆ. ನೀವು ಅಕಸ್ಮಾತು ಚಲಾನ್ ಮುಖಾಂತರ ಕಟ್ತೀರಾ ಅಂತ ಅಂದರೆ ಎಸ್ ಬಿ ಐ ಥ್ರೂ ಮಾತ್ರ ಆಗುವಂಥದ್ದು. ಎಸ್ ಬಿ ಐ ಬ್ಯಾಂಕಲ್ಲೇ ನೀವು ಚಲಾನ್ ಕಟ್ಟುವಂಥದ್ದು. ನೆಕ್ಸ್ಟ್ ನೆಕ್ಸ್ಟು ನೀವು ಇಲ್ಲಿ ಹೇಗೆ ಅಪ್ಲಿಕೇಶನ್ ಫಾರ್ಮ್ ಫಿಲ್ ಮಾಡಬೇಕು ಅಂತ ಇಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇಲ್ಲಿ ಲೇಟೆಸ್ಟ್ ನೋಟಿಫಿಕೇಷನ್ ಇದೆಯಲ್ಲ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ಇಲ್ಲಿ ನೋಟಿಫಿಕ್ ನೋಟಿಸ್ ಡೇಟು ಯಾವಾಗ ಹದಿನಾಲ್ಕು ಎರಡರಿಂದ ಬಿಟ್ಟಿದ್ದಾರೆ. ಸೊ ಕ್ಲೋಸಿಂಗು ಐದು ಮೂರಕ್ಕೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಪಾರ್ಟ್ ಒನ್ ರಿಜಿಸ್ಟ್ರೇಷನ್ ಇದೆ ನೋಡಿ, ಇದರಲ್ಲಿ update or edit O T R ಅಂತ ಕೊಟ್ಟಿದ್ದಾರೆ. ಒನ್ ಟೈಮ್ ರಿಜಿಸ್ಟ್ರೇಷನ್ ಇದೆಯಲ್ಲ, ನೀವು ಏನಾರು ಎಡಿಟ್ ಮಾಡ್ಬೋದು ಅಂತಂದರೆ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೀವು ಅಪ್ಲೈ ಮಾಡ್ತೀರಾ ಅಂತಂದರೆ click here for part one ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಾನಿಲ್ಲಿ ಫಸ್ಟ್ ಒನ್ ಮೇಲೆ ಕ್ಲಿಕ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಈ ಇನ್ಸ್ಟ್ರಕ್ಷನ್ಸ್ ಎಲ್ಲ ನೀವು ಒಂದ್ಸತಿ ಓದ್ಕೊಳ್ಳಿ.
ಲಾಸ್ಟಲ್ಲಿ ಎಸ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡ್ಕೊಂಡ ನಂತರ ಇಲ್ಲಿ ಓ ಟಿ ಆರ್ ಇದೆಯಲ್ಲ, ಏನು ಫಿಲ್ ಮಾಡಿದ್ರಲ್ಲ ಅದ್ರ ಒಂದು ಪೇಜಸ್ಸು ಇಲ್ಲಿ ತೋರಿಸುತ್ತೆ. ನೆಕ್ಸ್ಟು ಎಕ್ಸಾ ಎಕ್ಸಾಮಿನೇಷನ್ ಅಪ್ಲಿಕೇಶನ್ ಡೀಟೇಲ್ಸ್ ಅಂತ ಇದೆಯಲ್ಲ, ಇದರಲ್ಲಿ ನೀವು ಫಿಲ್ ಮಾಡ್ತಾ ಹೋಗಿ. ನೀವು ಒಂದು ವೇಳೆ ಮ್ಯಾರಿಡ್ ಮೆರಿಟಲ್ ಸ್ಟೇಟಸ್ ಏನಿದೆಯಲ್ಲ ಅದನ್ನು ಕೊಟ್ಕೊಳ್ಳಿ. ಮ್ಯಾರಿಡ್ ಇದ್ದರೆ ಮ್ಯಾರಿಡ್, ಇಲ್ಲಾಂದರೆ ಅನ್ಮ್ಯಾರಿಡ್. ನೆಕ್ಸ್ಟು ಸೆಕೆಂಡ್ ಒನ್ನು ಹ್ಯಾಂಡಿಕ್ಯಾಪ್ಟಿಗಿರುವಂಥದ್ದು, candidate belongs to P W B D or P W D ಅಂತ ಕೊಟ್ಟಿದ್ದಾರೆ, ಏನಿದೆಯೋ ಅದನ್ನು ಕೊಟ್ಕೊಳ್ಳಿ. ನೆಕ್ಸ್ಟು ಕಮ್ಯುನಿಟಿ, ನೀವು ಯಾವುದ್ರಲ್ಲಿ ಬರ್ತೀರಾ ಅಂತ, E W S, general, O B C, S C or S T ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಕಮ್ಯುನಿಟಿ ಸರ್ಟಿಫಿಕೇಟ್ ನಂಬರ್ ಕೇಳುತ್ತೆ, ನಂಬರ್ನ ಟೈಪ್ ಮಾಡ್ಕೊಳ್ಳಿ. ನೆಕ್ಸ್ಟು ನಿಮಗೆ ಇದನ್ನು ಯಾರು ಇಶ್ಯೂ ಮಾಡ್ತಾರೆ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಜಾತಿ ಪ್ರಮಾಣ ಪತ್ರ, ನೀವು ಒಂದು ವೇಳೆ ಎಸ್ ಸಿ ಹಾಕಿದರೆ ನಿಮ್ಮ ಜಾತಿ ಪ್ರಮಾಣ ಪತ್ರ ಇರುತ್ತೆ, ಅದರಲ್ಲಿ ಬಾರ್ ಕೋಡ್ ಕೆಳಗಡೆ ಇರುವಂಥದ್ದು. ಸೊ ಯಾರು ನಿಮಗೆ ಪ್ರೊವೈಡ್ ಮಾಡ್ತಾರೆ ಅಂತ, ನಿಮಗೆ ತಹಸೀಲ್ದಾರ್ ಕೊಡುವಂಥದ್ದು, ನಾವು ಹಾಗಾಗಿ ತಹಸೀಲ್ದಾರ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಸ್ಟೇಟ್ ನೇಮ್ ಕೇಳುತ್ತೆ, ಎಂಟ್ರಿ ಮಾಡ್ಕೊಳ್ಳಿ, issuing state. Next certificate date ಕೇಳುತ್ತೆ, ನೀವು ಯಾವ ಡೇಟಲ್ಲಿ ಅವ್ರು ಇಶ್ಯೂ ಮಾಡಿದ್ರಲ್ಲ ಆ ಡೇಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನನಗೆ ಫೀಸ್ ನೋಡಿ ಇಲ್ಲಿ ಯಾರ್ಯಾರಿಗೆ ಎಕ್ಸೆಂಪ್ಟ್ ಇದೆ ಅಂತ, ಎಕ್ಸೆಪ್ಷನ್ಸ್ ಇದೆ ಅಂತ ಹೇಳ್ತೀನಿ. Fee exemptions is admissible only to S C or S T, P W B D and female candidates ಅಂತ. ಇಷ್ಟೇ ಜನಕ್ಕೆ ಎಕ್ಸೆಂಪ್ಷನ್ ಇದೆ ಫೀ ಫೀಸಿಂದ. Next education qualification, already degree pass ಆಗಿದ್ದರೆ ಆಲ್ರೆಡಿ ಕೊಟ್ಕೊಳ್ಳಿ. ಅಪಿಯರ್ಡ್ ಅಂತ ಅಂದರೆ ಇನ್ನು ಡಿಗ್ರಿ ಓದ್ತಾ ಇದ್ದರೆ ಅಪಿಯರ್ಡ್ ಕೊಟ್ಕೊಳ್ಳಿ. ಇಲ್ಲಿ ಸಬ್ಜೆಕ್ಟ್ ಕೇಳುತ್ತೆ, ಸೊ ನಿಮ್ಮದು ಯಾವುದಾಗಿದೆ ಅಲ್ಲಿ ನಿಮಗೆ ಅಕಸ್ಮಾತ್ ಅವರು ಫಾರ್ ಎಕ್ಸಾಂಪಲ್ಲು ಈಗ ಎಲ್ಲ B A, B com, B S C ಆ ಥರ ಎಲ್ಲ ಇರುತ್ತೆ ಅಲ್ವಾ, ಆ ಥರ ಕೊಟ್ಟಿಲ್ಲ ಅಂತ ಅಂದರೆ ನೀವು ಯಾವ್ದಾರು ಒಂದು ಸಬ್ಜೆಕ್ಟು ಅದರಲ್ಲಿ ಇದೆಯಾ ನೀವು ಓದಿರೋ ಅಂಥದ್ದು ಅಂತ ಇದ್ದರೆ ಅದನ್ನು ಕೊಟ್ಕೊಳ್ಳಿ. So second options ಸೆಲೆಕ್ಟ್ ಎಕ್ಸಾಮಿನೇಷನ್ ಪ್ರಿಫರೆನ್ಸ್ ಅಂತ ಇದೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇದರಲ್ಲಿ ಮೂರು ಥರ ಎಕ್ಸಾಮ್ ಇದೆ ನೋಡಿ: civil services, Indian forest services, civil services and Indian forest service ಅಂತ ಇದೆ. ನಾನು ಫಸ್ಟ್ ಒಂದು ಸಿವಿಲ್ ಸರ್ವಿಸು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಒಂದು ಪೇಜಸ್ ಓಪನ್ ಆಗುತ್ತೆ, ಅದನ್ನು ಓದ್ಕೊಂಡು ಓಕೆ ಟಿಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಇಲ್ಲಿ ಲೈ ಅಡ್ರೆಸ್ ಅಂತ ಇದೆ, ಅದನ್ನು ಫಿಲ್ ಮಾಡ್ಕೊಳ್ಳಿ. ಸೊ ನೀವು ಅಡ್ರೆಸ್ನ ಟೈಪ್ ಮಾಡ್ಬೇಕಾದ್ರೆ ಅವ್ರು ಇಲ್ಲಿ ಕೊಟ್ಟಿದ್ದಾರೆ ನೋಡಿ, do not enter special characters like ಈ ಈ ಬಾಕ್ಸಲ್ಲಿ ಇದೆಯಲ್ಲ ಇಷ್ಟನ್ನು ಟೈಪ್ ಮಾಡ್ದು ಟೈಪ್ ಮಾಡಬಾರ್ದು, and or your name again in the address line. So ಅದನ್ನೆಲ್ಲ ಮಾಡಬಾರ್ದು ಅಂತಲೇ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸ್ಟಾರ್ ಮಾರ್ಕಲ್ಲಿ ಏನು ಕೊಟ್ಟಿರ್ತಾರಲ್ಲ, ಈ ಥರ ಮಾ ಕೊಟ್ಟರೆ ನೀವು ಕಂಪಲ್ಸರಿ ಅದನ್ನು ಎಂಟ್ರಿ ಮಾಡಬೇಕು ಅಂತ. ಸೊ ಸ್ಟಾರ್ ಮಾರ್ಕೆಟ್ ಮಾರ್ಕ್ ಇಲ್ಲ ಅಂತ ಅಂದರೆ ಅದನ್ನು ನೀವು ಎಂಟ್ರಿ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ನೆಕ್ಸ್ಟು ಸ್ಟೇಟ್ ಕೊಟ್ಟಿದ್ದಾರೆ, ಸೆಲೆಕ್ಟ್ ಮಾಡ್ಕೊಳ್ಳಿ. ಡಿಸ್ಟಿಕ್ಕು, ನೆಕ್ಸ್ಟು ಪಿನ್ ಕೋಡ್ ಕೊಟ್ಟಿದ್ದಾರೆ. ನೆಕ್ಸ್ಟು ಬೇಕಾದ್ರೆ ನೀವು phone number with area code ಬರ್ಕೋಬೋದು, ಎಂಟ್ರಿ ಮಾಡ್ಕೋಬೋದು, ಇಲ್ಲಾಂದರೆ ಹಾಗೆ ಬಿಡ್ಬೋದು. ಒಂದು ಸತಿ ಎಂಟ್ರಿ ಏನು ಎಂಟ್ರಿ ಮಾಡಿದ್ರಲ್ಲ ಅದನ್ನು ಒಂದು ಸತಿ ಚೆಕ್ ಮಾಡ್ಕೊಳ್ಳಿ. ಸೊ ಇಷ್ಟು ನೀವು ಚೆಕ್ ಮಾಡ್ಕೊಂಡ ಮೇಲೆ ಇಲ್ಲಿ ಕಂಟಿನ್ಯೂ ಅಂತ ಒಂದು ಬಟನ್ ಇದೆ, ಸೊ ಅದ್ರ ಮೇಲೆ ಪ್ರೆಸ್ ಮಾಡಿ. ಸೊ ಪ್ರೆಸ್ ಮಾಡಿದ ನಂತರ ನೀವು ಒಂದು ವೇಳೆ ಏಜ್ ಏನಾರು ರಿಲ್ಯಾಕ್ಸ್ ಕ್ಲೈಮಿಂಗ್ ಏಜ್ ರಿಲ್ಯಾಕ್ಸೇಷನ್ ಅಂತ ಇದ್ದರೆ ಅಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಒಂದು ವೇಳೆ ಎಸ್ ಕ್ಲೈಮ್ ಮಾಡ್ತಾಯಿದ್ರೆ ಎಸ್ ಕೊಟ್ಕೊಳ್ಳಿ, ಇಲ್ಲಾಂದರೆ ನೋ ಕೊಟ್ಕೊಳ್ಳಿ. ನೆಕ್ಸ್ಟು ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ.
Next select photo identity card ಅಂತ ಇದೆ. ಅದ್ರ ಮೇಲೆ ನೀವು ಯಾವ ಒಂದು ಐಡೆಂಟಿ ಕಾರ್ಡ್ ಕೊಟ್ಕೊಳ್ತಾ ಇದ್ದೀರಲ್ಲ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. Next provide consent for Aadhaar number ಅಂತ ಇದೆ, ಇಲ್ಲಿ ಎಸ್ ಕೊಟ್ಕೊಳ್ಳಿ. Next photo identity card number ಇದೆಯಲ್ಲ ಅದನ್ನೇ ಕೊಟ್ಕೊಳ್ಳಿ. ನೆಕ್ಸ್ಟು ಕನ್ಫರ್ಮೇಷನ್ಗೆ ಅಗೇನ್ ಕೊಟ್ಕೊಳ್ಳಿ. ಸೊ ಇದಾದಮೇಲೆ ನೀವು ಯಾವ್ದು ಕೊಟ್ಟಿರ್ತೀರಲ್ಲ ಐಡೆಂಟಿ ಕಾರ್ಡು ಅದರದ್ದು ಒಂದು P D F format upload ಮಾಡಬೇಕಾಗತ್ತೆ. ನೆಕ್ಸ್ಟು ನೀವು ಅಪ್ಲೋಡ್ ಮಾಡಿದ ಮೇಲೆ file has been uploaded successfully ಅಂತ ಇದೆ, ಈ ಥರ ಬರುತ್ತೆ. ನಿಮ್ಗೆ ಏನಾರು ಇನ್ಸ್ಟ್ರಕ್ಷನ್ ಬೇಕು ಅಂತಂದರೆ ಇಲ್ಲಿ ಕ್ಲಿಕ್ ಮಾಡಿಕೊಂಡ್ರೆ ಇಲ್ಲಿ ಓಪನ್ ಆಗುತ್ತೆ. ಓ, ವಿಂಡೋ ಕ್ಲೋಸ್ ಆಗಿದೆ. Candidate have to scan P D F the photo identity card. ಆಗಲೇ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೆ. ಸೊ ಎಲ್ಲ ಅದನ್ನೇ ಅವ್ರು ಅಗೇನ್ ಕೊಟ್ಟಿದ್ದಾರೆ. ಪಿ ಡಿ ಎಫ್ ಫಾರ್ಮೆಟ್ ಇರಬೇಕು ಫೋಟೋ ಐಡೆಂಟಿಟಿ ಕಾರ್ಡು. ನೆಕ್ಸ್ಟು ಮುನ್ನೂರು ಕೆ ಬಿಗಿಂತ ಜಾಸ್ತಿ ಇರಬಾರ್ದು, ಇಪ್ಪತ್ತು ಕೆ ಬಿಗಿಂತ ಕಡಿಮೆ ಇರಬಾರ್ದು. P D F format, signature photo ಮಾತ್ರ ಜೆ ಪಿ ಜಿ ಫಾರ್ಮೆಟಲ್ಲಿ ಕೇಳಿರುವಂಥದ್ದು. Please indicate your percentage at the graduation level. ನೀವು ಗ್ರ್ಯಾಜುಯೇಷನ್ ಲೆವೆಲಲ್ಲಿ ಏನು ಪರ್ಸೆಂಟೇಜ್ ತೆಗೆದಿರ್ತೀರಲ್ಲ ಅದನ್ನು ಕೊಟ್ಕೋಬೇಕಾಗತ್ತೆ. ಸೊ ನಿಮ್ಮ ತ್ರೀ ಇಯರ್ಸಿಂದು ಕ್ಯಾಲ್ಕುಲೇಷನ್ ಮಾಡಿ ಎಷ್ಟಾಗಿದೆ ಅಂತ ಮಾಡಿ, ಪರ್ಸೆಂಟೇಜ್ ಕ್ಯಾಲ್ಕುಲೇಷನ್ ಮಾಡಿ ಎಂಟ್ರಿ ಮಾಡಿ. Next number of attempts already made in civil services. ಒಂದು ವೇಳೆ ನೀವು ಅಪ್ಲಿಕೇಶನ್ ಹಾಕಿದ್ದೀರಾ ಅದೇ ಬರ್ದಿಲ್ಲ ಅಂತಂದರೆ ಅದು ಝೀರೋ ಕನ್ಸಿಡರ್ ಆಗಿರುತ್ತೆ. ಒಂದು ವೇಳೆ ನೀವು ಅಪ್ಲೈ ಮಾಡಿ ಬರ್ದಿದ್ದೀರಾ ಅಂತ ಅಂದರೆ ಅದು ಕನ್ಸಿಡರ್ ಆಗಿರುವಂಥದ್ದು. ಸೊ ನೀವು ಎಷ್ಟು ಸತಿ ಎಕ್ಸಾಮ್ ಬರ್ದಿದ್ದೀರಾ ಅದು ನೋಡ್ಕೊಳ್ಳಿ. ಒಂದು ವೇಳೆ ನೀವು ಬರೀ ಅಪ್ಲಿಕೇಶನ್ ಹಾಕಿದ್ದೀರಾ ಇಲ್ಲಿ ತನಕ ಎಕ್ಸಾಮ್ ಬರ್ದಿಲ್ಲ ಅಂತ ಅಂದರೆ ಅದು ಝೀರೋನೇ ಆಗಿರುವಂಥದ್ದು.
Next center for C S M examination. So ಇಲ್ಲಿ ಬೆಂಗಳೂರು ಇದೆ, ಬೆಂಗಳೂರು ಕೊಟ್ಕೊಳ್ಳಿ, Karnataka. Sec next language medium for examination for paper one paper five ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕನ್ನಡ ಅಂತ ಸೆಲೆಕ್ಟ್ ಮಾಡ್ಕೊಳ್ತೀನಿ ನಾನು. ಆಪ್ಷನಲ್ ಸಬ್ಜೆಕ್ಟ್ ಫಾರ್ ಪೇಪರ್, ಇಲ್ಲಿ ಸೆಲೆಕ್ಟ್ ಸೆಲೆಕ್ಟ್ ಆಪ್ಷನಲ್ ಸಬ್ಜೆಕ್ಟ್ ಅಂತ ಇದೆ. ಇಲ್ಲಿ ಲಿಟ್ರೇಚರ್ ಆಫ್ ಕನ್ನಡ ಲ್ಯಾಂಗ್ವೇಜ್ ಅಂತ ಇದೆ. ನಾನು ಲಿಟ್ರೇಚರ್ ತೊಗೊಂಡಿರ್ತೀನಿ. ನಿಮಗೆ ಯಾವುದು ಲೈಕ್ ಆಗುತ್ತೆ ನೀವು ಅದನ್ನು ತೊಗೋಬೋದು. Next language medium of optional subject for paper ಅಂತ ಕೊಟ್ಟಿದ್ದಾರೆ. ನಾನು ಇಲ್ಲಿ ಕನ್ನಡ ಅಂತ ತೊಗೊಂಡಿರ್ತೀನಿ. Next do you hail from Arunachal Pradesh ಅಂದರೆ ಈಶಾನ್ಯ ರಾಜ್ಯ ಪ್ರದೇಶ ಏನಾದರೂ ಇದ್ದರೆ ಎಸ್ ಕೊಡಬೇಕಾಗತ್ತೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಅರುಣಾಚಲ್ ಪ್ರದೇಶ್, ಮಣಿಪುರ್, ಮೇಘಾಲಯ, ಮಿಜೋರಾಂ, ನಾಗಾಲ್ಯಾಂಡ್, ಸಿಕ್ಕಿಂ. ಆಪ್ಷನಲ್ಸ್ ಸೆಲೆಕ್ಟ್ ಆಪ್ಷನ್ಸ್ ಅಂತ ಇದೆ. ಸೊ ಅಲ್ಲಿ ಅವರಾಗಿದ್ದರೆ ಎಸ್ ಕೊಡಬೇಕು, ಇಲ್ಲಾಂದರೆ ನೋ ಅಂತ ತೊಗೊಳ್ಳಿ. Next if no select the language for paper A, ಇದು ಕಂಪಲ್ಸರಿ ಕನ್ನಡ ಆಗಿರೋವಂಥದ್ದು. ಇದನ್ನು ಕನ್ನಡದಲ್ಲಿ ತೊಗೊಂಡಿದ್ದೀನಿ. ಸೊ ನೀವು ಏನು ಅಪ್ಲಿಕೇಶನ್ ಫಿಲ್ ಮಾಡಿದ್ದೀರಲ್ಲ ಅದೊಂದು ಸತಿ ನೋಡ್ಕೊಳ್ಳಿ, ನೀವು ಯಾವ್ದು ಕೊಟ್ಟಿದ್ದೀರಾ, ಆಮೇಲೆ ನಂಬರ್ಗೆ ಏನೇನು ಹಾಕಿದ್ದೀರಾ ಅದನ್ನೆಲ್ಲ ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದನ್ನೆಲ್ಲ ನೀವು ಚೆಕ್ ಮಾಡ್ಕೊಂಡ ನಂತರ ಇಲ್ಲಿ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ.
ಕ್ಲಿಕ್ ಮಾಡ್ಕೊಂಡಿದ್ದ ನೆಕ್ಸ್ಟು ಇಲ್ಲಿ ವೆರಿಫೈ your application details ಅಂತ ಬರುತ್ತೆ. ಸೊ ನೀವೇನೇನು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಲ್ಲ ಅದು ಇಲ್ಲಿ ತೋರಿಸುತ್ತೆ. ಒಂದ್ಸತಿ ನೀವು ಚೆಕ್ ಮಾಡ್ಕೊಳ್ಳಿ. ಒಂದು ವೇಳೆ ಮಿಸ್ಟೇಕ್ ಆಗಿದ್ರು ಕೂಡ ನಿಮಗೆ ಅಪ್ಲಿಕೇಶನ್ ಡೇಟ್ ಕ್ಲೋಸ್ ಆದ ನಂತರ ಆರನೇ ತಾರೀಕು ನಂತರ ಬಿಡುವಂಥದ್ದು ಮೋಡಿಫಿಕೇಷನ್ ಅಂತ ಬಿಡ್ತಾರೆ. ಈಗಲೂ ಒಂದ್ಸತಿ ನೀವು ನೋಡ್ಕೊಳ್ಳಿ.